5 ಅಂಕಿಯ ಸಂಖ್ಯೆ ಅಂದರೆ ಏನು, ಅವುಗಳ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಈಗ ನಾಲ್ಕಂಕಿಯ ಗರಿಷ್ಠ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ನಾಲ್ಕು ಅಂಕಿಯ ಗರಿಷ್ಠ ಸಂಖ್ಯೆ ಯಾವುದ್ರಿ? ಯಾವುದು ಅಂತಂದರೆ 9999. ಇದಕ್ಕೆ ನಾವೇನು ಮಾಡೋಣ ಅಂತಂದರೆ 9999 ಇದು ನಾಲ್ಕಂಕಿಯ ಗರಿಷ್ಠ ಸಂಖ್ಯೆ. ಇದಕ್ಕೆ ಒಂದನ್ನು ಕೂಡಿಸೋಣ. ಕೂಡಿಸಿದಾಗ ನಮಗೇನು ಬರ್ತೈತೆ ಅಂದರೆ 5 ಅಂಕಿ ಸಂಖ್ಯೆ ಬರ್ತೈತಿ. ಬರ್ತೈತೋ ಇಲ್ಲ ನೋಡೋಣ. 9 1 ಕೂಡಿಸಿದರೆ 10 ಆಯಿತು, ಕೈಲ ಬಂತು 1. 9 1 10, 0 ಕೊಡ್ರಿ, ಮುಂದಿನ ಮನೆಗೆ ಒಂದು ಕೈಲ ಕೊಡ್ರಿ, 10 ಆಯಿತು. ಮತ್ತು 0 ಕೊಡ್ರಿ, ಮುಂದಿನ ಮನೆಗೆ 1 ಕೊಡ್ರಿ, 10. ಹೌದಾ? ಈಗ 10,000 ಬಂತು. ಇದೊಂದು 5 ಅಂಕಿಯ ಸಂಖ್ಯೆ. 10,000ನ 5 ಅಂಕಿ ಸಂಖ್ಯೆ ಅಂತ ಕರಿತೇವೆ. ಇದನ್ನ ಹೆಂಗೆ ಓದ್ತೀವಿ ಅಂತಂದರೆ 10,000 ಅಂತ ಕರಿತೀವಿ ನಾವು. 10,000 ಅಂದರೆ 5 ಅಂಕಿ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? 10,000 ಅಂತ ಕರಿತೀವಿ. ಹಾಗಾದರೆ 10,000ದಲ್ಲಿ ಎಷ್ಟು ಸ್ಥಾನಗಳಿರ್ತಾವ್ರಿ? 10,000ದಲ್ಲಿ 5 ಸ್ಥಾನಗಳಿರ್ತಾವೆ. 5 ಸ್ಥಾನಗಳು. ಆ 5 ಸ್ಥಾನಗಳು ಯಾವ್ಯಾವು ಅಂತಂದರೆ 5 ಸ್ಥಾನಗಳು ಯಾವ್ಯಾವು ಅಂತಂದರೆ ಬಿಡಿ, 10, 100, 1000 ಮತ್ತು 10,000. ಹೌದಾ? ಅಂದರೆ 10,000ದಲ್ಲಿ 5 ಅಂಕಿಗಳಿರ್ತಾವೆ, 5 ಅಥವಾ 5 ಸ್ಥಾನಗಳಿರ್ತಾವೆ. ಆ ಸ್ಥಾನಗಳ ಹೆಸರು ಏನು ಅಂತಂದರೆ ಬಿಡಿ, 10, 100, 1000, 10,000. ಅಂದರೆ ಇವುಗಳನ್ನು ಏನಂತ ಕರಿತೇವೆ ಅಂದರೆ ಸ್ಥಾನಗಳ ಹೆಸರು ಅಂತ ಕರಿತೀವಿ. ಗೊತ್ತಾಯ್ತಾ? ಇನ್ನು ನಾವೇನು ಮಾಡಬೇಕು? ಸ್ಥಾನ ಬೆಲೆಯನ್ನು ಬರೀಬೇಕು. ಸ್ಥಾನ ಬೆಲೆ ಬೆಲೆ ಒಂದನೇ ಮನೆಯದ್ದು ಸ್ಥಾನ ಬೆಲೆ ಎಷ್ಟು, ಎರಡನೇ ಮನೆ ಸ್ಥಾನ ಬೆಲೆ ಎಷ್ಟು, ಮೂರನೇ ಮನೆಯ ಸ್ಥಾನ ಬೆಲೆ ಎಷ್ಟು, ನಾಲ್ಕನೇ ಮನೆ ಸ್ಥಾನ ಬೆಲೆ ಎಷ್ಟು, ಐದನೇ ಮನೆಯ ಸ್ಥಾನ ಬೆಲೆ ಎಷ್ಟು ಅನ್ನೋದನ್ನು ನೋಡೋಣ. ಆಮೇಲೆ ಇನ್ನೊಂದು ನೆನ್ಪಿಟ್ಕೋಬೇಕಂತಂದರೆ, ಬಲಗಡೆಯಿಂದ ಎಡಗಡೆಗೆ ಬರ್ಕೊತ ಬಂದಾಗ ಆ ಸಂಖ್ಯೆಗಳು ಅಥವಾ ಅಂಕಿಗಳ ಮೊತ್ತ ಬೆಲೆ ಏನಾಕತಿ ಹೆಚ್ಚಾಕೊಂತ ಹೋಕೈತ್ರಿ. ಇದನ್ನು ನೆನಪಿಟ್ಕೋಬೇಕು ನಾವು. ಬಲಗಡೆಯಿಂದ ಎಡಗಡೆ ಬಂದಾಗ ಅಂಕಿಗಳ ಸ್ಥಾನಗಳ ಬೆಲೆ ಹೆಚ್ಚಾಕೊಂತ ಹೋಕತಿ. ಬಲಗಡೆಯಿಂದ ಎಡಗಡೆಯಿಂದ ಬಲಗಡೆಗೆ ಹೋದಾಗ ಅಂಕಿಯ ಸ್ಥಾನಗಳ ಬೆಲೆ ಕಡಿಮೆ ಆಕ್ಕೊಂತ ಹೋಕತಿ. ಇದನ್ನು ಗಮನಿಸಬೇಕು ಮತ್ತು ಇದನ್ನು ನೆನಪಿಟ್ಕೋಬೇಕು. ಬಲಗಡೆಯಿಂದ ಎಡಗಡೆ ಬಂದಾಗ ಸ್ಥಾನ ಬೆಲೆಗಳು ಹೆಚ್ಚುತ್ತಾ ಹೋಗ್ತಾವೆ. ಎಡಗಡೆಯಿಂದ ಬಲಗಡೆಗೆ ಹೋದಾಗ ಸ್ಥಾನ ಬೆಲೆ ಕಡಿಮೆ ಆಕ್ಕೊಂತ ಬರ್ತೈತಿ. ಇದು ನೆನಪಿಟ್ಕೋಬೇಕು. ಈಗ ನಾವೇನು ಮಾಡೋದು, ಸ್ಥಾನಗಳ ಹೆಸರು ಬರ್ದೀವಿ, ಇನ್ನು ಸ್ಥಾನ ಬೆಲೆಯನ್ನು ಬರೆಯೋಣ. ಬಿಡಿ ಅಂದರೆ 1, 10 ಅಂದರೆ ಇಂಟು 10, 100 ಬೆಲೆ 100 ಸ್ಥಾನ ಬೆಲೆ 100, 1000 ಸ್ಥಾನ ಬೆಲೆ ಇಂಟು 1000, 10,000 ಬೆಲೆ ಇಂಟು 10,000. ಗೊತ್ತಾಯ್ತಾ? ಇಷ್ಟಾಯಿತು. ಆಮೇಲೆ 10,000ನ್ನು ಇಲ್ಲಿ 10,000 ಇದೆ ಅಲ್ಲ, ಇದಕ್ಕೆ ಕಾಮ ಕೊಡ್ಬೇಕ್ರಿ. ಕಾಮ ಹೆಂಗೆ ಕೊಡ್ತೀರಿ? ಬಲಗಡೆಯಿಂದ ಎಡಕ್ಕೆ, ಎಡಕ್ಕೆ, ಬಲಗಡೆಯಿಂದ ಎಡಕ್ಕೆ 3 ಸ್ಥಾನಗಳನ್ನು, 1 2 3 ಸ್ಥಾನಗಳು ಬಿಟ್ಟು ಒಂದು ಕಾಮ ಕೊಡಬೇಕು. ಕೊಟ್ಟಾಗ ಏನಾಕತಿ, 10,000 ಸಾವಿರ ಎರಡು ಗುಂಪಾಕ್ಕವ್ರು, ಎರಡು ಗುಂಪುಗಳಾಗುತ್ತವೆ, ಗುಂಪು ಆಗುತ್ತವೆ. ಹೌದಾ? ಅವಾಗ ಆ ಗುಂಪುಗಳು ಯಾವ್ಯಾವು ಅಂತಂದರೆ 100ರ ಗುಂಪು ಮತ್ತು 1000 ಗುಂಪು. ಹೌದಾ? 1000 ಗುಂಪಿನಲ್ಲಿ ಏನಿರ್ತಾವ್ರಿ ಅಂದರೆ 10,000 ಮತ್ತು 1000 ಇರ್ತೈತಿ. ಆಮೇಲೆ 100 ಗುಂಪಿನಲ್ಲಿ 100, 10 ಮತ್ತು ಬಿಡಿ ಇರ್ತದೆ. ಗೊತ್ತಾಯ್ತಲ್ಲ? ಕಾಮ ಕೊಡೋದು ಗೊತ್ತಾಯ್ತು. ಇನ್ನು 10,000 ನಾವೇನು ಕರಿತೀವಿ ಅಂದರೆ 5 ಅಂಕಿಯ ಕನಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ. ಆಮೇಲೆ ಐದಂಕಿಯ ಗರಿಷ್ಠ ಸಂಖ್ಯೆ ಯಾವುದು? 5 ಅಂಕಿಯ ಗರಿಷ್ಠ ಸಂಖ್ಯೆ 99,999. ಆಮೇಲೆ 10,000ದಿಂದ 99,990ರ ನಡುವೆ ಏನು ಸಂಖ್ಯೆಗಳು ಬರ್ತಾವೆ ಅವೆಲ್ಲವೂ ಏನಾಗಿರ್ತವೆ? ಐದಂಕಿ ಸಂಖ್ಯೆಗಳಾಗಿರ್ತವೆ. ಗೊತ್ತಾಯ್ತಾ? ಈಗ ಒಂದು ಸೆಕೆಂಡ್ ನೆನಪು ಮಾಡ್ಕೊಣ. ಐದಂಕಿ ಸಂಖ್ಯೆಯನ್ನು ಹೇಗೆ ಪಡೆದೀವಿ ಅಂತಂದರೆ, ನಾಲ್ಕಂಕಿಯ ಗರಿಷ್ಠ ಸಂಖ್ಯೆಗೆ ನಾವು ಒಂದನ್ನು ಕೂಡಿಸಿದಾಗ ನಮಗೆ ಐದಂಕಿ ಸಂಖ್ಯೆ 10,000 ಬಂತು. 10,000ದಲ್ಲಿ ಒಂದರ ಮುಂದೆ 4 ಸೊನ್ನೆನ ಕೊಟ್ಟಾಗ ಅದು 10,000 ಆಕತಿ. 10,000ದಲ್ಲಿ 5 ಅಂಕಿ ಇರ್ತಾವೆ. ಆ 5 ಅಂಕಿಯ ಸ್ಥಾನಗಳ ಹೆಸರು ಯಾವ್ಯಾವು ಅಂತಂದರೆ, ಅದನ್ನು ಬಲಗಡೆಯಿಂದ ಬರ್ಕೊಂಡು ಬಂದಾಗ ಬಿಡಿ, 10, 100, 1000, 10,000 ಆಯಿತು. ಆಮೇಲೆ 10,000 ಸ್ಥಾನ ಬೆಲೆ ಎಷ್ಟು? ಒಂದರ ಮುಂದೆ 4 ಪೂಜೆ. 1000 ಅಂತಂದರೆ ಒಂದರ ಮುಂದೆ 3 ಸೊನ್ನೆಯನ್ನು ಕೊಟ್ಟಾಗ 1000 ಆಗ್ತೈತಿ. ಆಮೇಲೆ 100ರ ಸ್ಥಾನ ಬೆಲೆ ಎಷ್ಟು? ಒಂದರ ಮುಂದೆ 2 ಸೊನ್ನೆಯನ್ನು ಕೊಟ್ಟಾಗ 100 ಆಕೈತಿ. ಆಮೇಲೆ 10, ಒಂದರ ಮುಂದೆ 1 ಸೊನ್ನೆ ಕೊಟ್ಟಾಗ ಬಿಡಿ 1. ಗೊತ್ತಾಯ್ತಾ? ಆಮೇಲೆ ಕಾಮ ಕೊಡೋದು ಹೆಂಗಂತಂದರೆ, 10,000ಕ್ಕೆ ಕಾಮ ಕೊಡ್ಬೇಕು ನಾವು, ಓದಲಿಕ್ಕೆ ಸರಳ ಆಕತಿ. ಅವಾಗ ಕಾಮ ಹೆಂಗೆ ಕೊಡ್ತೀವಿ ಅಂತಂದರೆ, ಬಲಗಡೆಯಿಂದ ಎಡಗಡೆಗೆ, ಬಲಗಡೆಯಿಂದ ಎಡಗಡೆಗೆ 3 ಸ್ಥಾನ ಬಿಟ್ಟು ಒಂದು ಕಾಮ ಕೊಡಬೇಕು. ಆವಾಗ ಏನಾಗ್ತೈತಿ ಅಂದರೆ 2 ಗುಂಪು ಆಕ್ಕವ್ರಿ. ಒಂದು 1000 ಗುಂಪಾಕತಿ, ಒಂದು 100 ಗುಂಪಾಕತಿ. ಮೊದಲ ಗುಂಪು ಎಡಗಡೆಯಿಂದ, ಮೊದಲ ಗುಂಪು 1000 ಗುಂಪು, 1000 ಗುಂಪು. ಆಮೇಲೆ ಮತ್ತೆ ಬಲಗಡೆ ಹೋದಾಗ ಅಲ್ಲಿ 100ರ ಗುಂಪು, 100ರ ಗುಂಪು. ಗೊತ್ತಾಯ್ತಲ್ಲ? ಆಮೇಲೆ 10,000ನ್ನು ಐದಂಕಿಯ ಕನಿಷ್ಠ ಸಂಖ್ಯೆ ಅಂತ ಕರಿತೀವಿ. ಆಮೇಲೆ 99,999 ಅನ್ನೋದು ಐದಂಕಿಯ ಗರಿಷ್ಠ ಸಂಖ್ಯೆ. ಇಷ್ಟು ಐದಂಕಿಗೆ ಸಂಬಂಧಪಟ್ಟ ಮಾಹಿತಿ. ಧನ್ಯವಾದಗಳು.